ഒരു പോണഞ്ചി ಇರಿಯೋ ನಿಮಿಷത്തെ ഒരു ವ್ಲಾಗ್ ಹಾಕೋನುಂಟ ಎಂಟ ಹೆಂಗೆ ನಂಗೆ ಅದ್ರ ಪೆರಗತ್ತೆ ಎತ್ರ ಮೋಸ್ಟ್ರ guys. Hey guys, welcome back to my another video. ಇಂಡತ್ತೆ ನಂದು ವಿಡಿಯೋ ಇಂದ day in my life ನಂದು ವಿಡಿಯೋ ಹಾಕೊಂಡು ಸೊ അങ്ങനെ ಇಪ್ಪ ನಂಗೆ ಸುಬೈತೆ ಸೊರಲ್ಲ ಆಯ್ತು, ಸುಬೈತೆ ಸೊರಲ್ಲ ಆಯ್ತು. ಜಸ್ಟ್ ಇಪ್ಪೋರು ನಾನು ನನ್ನ ಪುದಿಯ ஒரு ಪ್ರೊಸೆಸರ್ ಎತ್ತಿನ അങ്ങനെ ಅದ್ರ ಅವರು ವಿಡಿಯೋ ಹಾಕಿಟ್ಟು ನಾನು ಜಸ್ಟ್ ಎಂಡ್ ಹಾಕಿದತ್ತರೆ ಅದ್ರೆ ಅದು ಹಾಕಿಟ್ಟು ನೆಕ್ಸ್ಟ್ ನಾನು ಕಂಟಿನ್ಯೂ ಹಾಕ್ಕೊಂಡ್ರೆ ಇಪ್ಪ ವ್ಲಾಗ್ ಸುಬೈತೆ ಸೊರಲ್ಲ ಆಯ್ತು. ಇಪ್ಪ ಉಚ್ಚ ಆಯ್ಡು ಉಚ್ಚ ಆಯ್ಡು ಉಚ್ಚೆಗೆ ನಾನು ಬೇಗ ಬೇಗ ಮಾಸ್ರೆಲ್ಲ ವರ್ಕಿಟ್ಟು ಇದೊರು ವೀಡಿಯೋ ಹಾಕಿರಂಟ അങ്ങനെ ಬಂದೆ. അങ്ങനെ ಬಂದಿಟ್ಟು ಒಂಬತ್ತಿಗೆ ಎಂದಕ್ಕೆ ಮಾಸ್ ಎಂಚುಂಡ. ಸೊ ಅವನು ಅವನಿಗೆ ತೆಲ ಸಮಾಧಾನ ಹಾಕಿಟ್ಟು ಈ ವಿಡಿಯೋ ಒಂದು ನಾನು ಕಂಪ್ಲೀಟ್ ಹಾಕೊಂಡೆ. ಫಸ್ಟಿಗೆ ನೀವು ಫುಡ್ ಪ್ರೊಸೆಸರ್ ವಿಡಿಯೋ ಬಂದು ನೆಕ್ಸ್ಟ್ ಈ ವ್ಲಾಗ್ ಬಂಡೆ ಚೆಂದಂಟ ಇದು ನಾ ಇಪ್ಪ ಸ್ಟಾರ್ಟ್ ಆಗ್ತಾ ಇರ್ತಾರೆ ವ್ಲಾಗ್. ಇನ್ನು ಎಂದ್ರಲ್ಲ ಅವಳು ನಾನು ಕಂಟಿನ್ಯೂ ಹಾಕ್ಕೊಂಡೆ. ಓಕೆ, ಇಷ್ಟ ಹಿಂಗೆ ವ್ಲಾಗ್ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕಿಲ್ಲೋರು, ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಹಾಕೋರು. ಓಕೆ, അങ്ങനെ ಇಪ್ಪ ನಂಡೆ ಕರಿಯೆಲ್ಲ ಉಂಡು ಉಚ್ಚೆಗೆ ಲಂಚಿಗೆಲ್ಲ ಕರಿಯೆಲ್ಲ ಉಂಡು. ಜಾವತ್ತಿದೆ ನಾನು ಚೌತೆರೆ ಸಾಂಬಾರು ಹಾಕಿನ್ನ. ಪಿನ್ನ ಗಾಯ್ಸ್ ನಿಂಗೆ ಚೊಲ್ಲೋರು ನಂಡೆ Byari vlog ಹೆಂಗನ ಅವಡು Byari vlog ಹಾಕೋಣ ಅಲ್ಲ ಕನ್ನಡತ್ಲೆ ಹಾಕೋಣ ಚೆಂದಿಟ್ಟು ನಿಂಗೆ ನಂಗೆ ಕಮೆಂಟ್ ಹಾಕೋರು. ಓಕೆ, ನಿಂಗೆ ಕಮೆಂಟ್ ಹಾಕಿ ನಂಗೆ ಚೊಮ್ಮೆ ಹೆಲ್ಪ್ ಆವಡು ಚೆಂದಂಟ ಹಿಂಗೆ ನಿಂಗೆ ಚೆಲ್ಲೋಣ ಅಲ್ಲಿ ಹೆಂಗನ ಅವಡು ಏಂದ್ರಂಟೆ Byari vlog ಹೆಂಗನ ಅವಡು ಉಂಟೆಲ್ಲ ಚೆಲ್ಲೋಣ ಅಲ್ಲಿ. ಸೊ അങ്ങനെ പിന്നെ പിന്നെ ಒಂದು ಚೊಲ್ಲೋಗಿಂತ ಎಂದ್ರೆ ಚೆಂದಂಟ ಹಿಂಗೆ ನಾನವರು ಮುಂಜಾಂಡು ಮುಂಜಾನೆ ஒரு ವ್ಲಾಗ್ ಇಟ್ಟಿದ್ದೆ, day in my life vlog. അതിൽ ഒരാൾ കേട്ടിട്ടിന്ത് ലൈനർ നിങ്ങ ഇട്ടിട്ടേ ഇക്കടെ അഞ്ച് വಕ್ತ നിസ്കരിക്കുമ്പോൾ ഉലുവാക്കുമ്പോൾ എടുಕೋಗಿಲ್ಲೇಂಟ್. അതൊരു ಕ್ಯೂರಿಯಾಸಿಟಿ ಕೇಟ್ರೆ ನಲ್ಲೆ ಕ್ವಶನೇ ನಕ್ಕುಮಾಯ್ತು ನಲ್ಲೆ ಕ್ವಶನ್ ಚೆಂದಂటే ನಿಂಗೊಗ್ಮ ஒரு ಕ್ಲಾರಿಟಿ ಬೇನಲ್ಲಿ ಹೊರಟ ಮನಸ್ಸಲ್ಲಿ ಬ್ಯಾರಿಕುವಾರ അങ്ങനെ. ಸೊ ಗೈಸ್ ನಂಗೆ ಚೆಂದಂಟ ನಂಗೆ ஒரு ಟ್ವೆಂಟಿ ಫೋರ್ ಅವರ್ಸ್ ವ್ಲಾಗ್ ಹಾಕಿಕೊಂಡಿಕ್ಕಿಲ್ಲ ನಿಂಗೆ ಒಂತಿಕ್ಕಡು ನಂಗೆ ಓರ್ ಇತ್ತತ್ತರ ಟೈಮಲ್ಲಿ ಇತ್ತತ್ತರ ಕ್ಲಿಪ್ ಉಂಟು ಎರ್ತೊಂಟಿಕ್ಕಡ ಆ ನಾನು ಪರ್ಟಿಕ್ಯುಲರ್ ಆ ವ್ಲಾಗ್ ಸುಬೈಕ್ ಒಲಿಂಬ ಗಂಟೆಗೆ ನಾಕೋರು ಶೂಟ್ ಹಾಕೋ ಎಂತ ಚಂದಂಟೆ ಸುಬೈಕ್ ಒಲಿಂಬ ಗಂಟೆಗೆ ನಾನು ಅಂಡ್ ಡ್ರೆಸ್ ಎರ್ತ ಬಂದೆ ஒரு ವಿಡಿಯೋ ಸುಬೈಕ್ ಬೇಗ ನಾನು ನಿಂಗವು ಹಾಕಿಟ್ಟು ಇಟ್ಟಿಟ್ಟು ಅಪ್ಲೋಡ್ ಹಾಕೊಂಡು. ಸೊ ಹಂಗನೆ ನಾನು ಒಲಿಂಬ ಗಂಟೆಗೆ ನೈನ್ ಓ ಕ್ಲಾಕಿಗೆ ಆ ವಿಡಿಯೋ ನಾನು ಶೂಟ್ ಹಾಕಿ ಅಪ್ಪನ ಅಂತೆಲ್ಲ ರೆಡಿ ಆಯ್ತೆಲ್ಲ ಆ ವಿಡಿಯೋ ಶೂಟ್ ಹಾಕಿ ಶೂಟ್ ಹಾಕಿಟ್ಟು ನೆಕ್ಸ್ಟ್ ನಾನು പിന്നെ ಆ ವಿಡಿಯೋ ನಾನು ಎಂಡ್ ಹಾಕಿಟ್ಟು ಹತ್ರ ಟೆನ್ ಓ ಕ್ಲಾಕ್ ಆಯಿಂತ ಟೆನ್ ಓ ಕ್ಲಾಕ್ ಎಂಡ್ ಹಾಕಿಟ್ಟು പിന്നെ ನಾನು ಅವತ್ರ ಡೇ ರೊಟೀನ್ ಅಂಡ್ ಎಂದ್ರುಂಡು ಎಂದೊಂದು ಸೊರ ಇಟ್ಲ ಅಂತ അങ്ങനെ ಆ ಡೇ ರೊಟೀನ್ ನಾನು ನೀವು ಕಾಟಂಬೋದು ಅದ್ರಲ್ಲಿ ಲೈನರ್ ಅದಿದೆಲ್ಲ ಇಂತ. ಸೊ അങ്ങനെ പിന്നെ ನಾನು ನೀವು ಟ್ವೆಂಟಿ ಫೋರ್ ಅವರ್ಸ್ ನಂಡೆ ഒരു ವ್ಲಾಗ್ ನೀವು ಕಾಟಿಂಟಿಕ್ಕಿಲ್ಲല്ലേ ನಾನು ಚಂದಂಟೆ ಇತ್ತತ್ರ ஒரு ಮೈನ್ ಮೈನ್ ಕ್ಲಿಪ್ಸ್ ಮಾತ್ರ ನನ್ನ ಮೋನ್ ಫೋರ್ ಅವರ್ಸ್ ಎಂದ್ರೆ ವ್ಲಾಗ್ ಹಾಕ್ಯೊಂಡಿಕ್ಕಿಲ್ಲಲ್ಲೇ അങ്ങനെ ಆಯ್ತು. ಉಚ್ಚ ಟೈಮ್ ಆಂಬೋತುಗು ನಾನು ಇದು ಎಲ್ಲ ಸೊರೆಲ್ಲ ಹಾಕಿಟ್ಟು ಪಿನ್ನ ನಾನು ಅದು ನೀವು ಜಸ್ಟಿಫಿಕೇಶನ್ ನಾನು ಅಯಲ್ಗೆ ಆ ஒரு ಆಲ್ಗ ಕ್ವಶನ್ ಕೇಟ ಆಲ್ಗ ನಾನು ಕೊಡ್ಕೊಂಡಿಲ್ಲ ಮಾತ್ರ ನನ್ನ ವ್ಯೂವರ್ಸ್ಗೆ ಇದು ಕನ್ಫ್ಯೂಸ್ ಕನ್ಫ್ಯೂಸ್ ಅನ್ಚನ ಮನಸ್ಸಲ್ಲಿ ಬ್ಯಾರಿಕ್ವಾರು ಹಿಂಗನೆ. ಸೊ ಹಂಗನೆ ಅಲ್ಲ, ನಂಗಂಚನ ഇരുപത്തിനാല് ಗಂಟೆಗೆ ஒரு ವೀಡಿಯೋಸ್ ಹಾಕೊಂಡಿಕ್ಕಿಲ್ಲ. ತೆಲ್ ತೆಲ್ ಇತ್ತತ್ತರ ಇತ್ತತ್ತರ ಕ್ಲಿಪ್ಸ್ എടുത്തിട്ട് ഒരു day in my life ಅದು ನಂಗೆ ಫುಲ್ ಅದು ಪಿನ್ನ ಎಡಿಟ್ ಹಾಕೊಂಬತ್ತು ಒಟ್ಟಿಗೆ ಹಾಕಿಟ್ಟು ನಂಗೆ ಇಟ್ರೆ ನಿಂಗು. ಸೊ ಹಂಗ ನಂಗೆ ഇരുപത്തിനാല് ಗಂಟೆ ನಂಗಲೆ ನಂಗೆ ಇದಾಕಿಕೊಂಡಿಕ್ಕಿಲ್ಲ, ವ್ಲಾಗ್ ಹಾಕಿಕೊಂಡಿಕ್ಕಿಲ್ಲ. ನಂಗೆ ಅದ್ರ ಎಡೆಯಲ್ಲಿ ಬೇರೆ ಸೊರಮ್ ಹಾಕಿಕೊಂಡಿಕ್ಕಿಲ್ಲ. ಸೊ ಹಂಗನೆ ಅಪ್ಪ ನಂಗೆ ಮೇಕಪ್ എടുത്തിട്ട് ನಂಗಲೆ ನಂಗಲೆ ಅದು ನಂಗೋಗುಂ ನಂಗೆ ಪಡ್ಚೋನು ಗೊಂತಿಕ್ರല്ലേ, ನಂಗೆ ನಿಸ್ಕರಿಕೊಂಬ ಉಲು ಹಾಕೊಂಬತ್ತು ಹೆಂಗನೆ ಇದಾಕೊಂಡು ನಿಸ್ಕರಿಕೊಂಬ ಹಿಂಗೆ. ಸೊ ಹಂಗನೆ ಅಪ್ಪ ನಾನು ಬೇನೆ ಅಪ್ಪ ನಂಡೆ ನಂಗೆ ಹೆಂಗನೆ ರಿಮೂವ್ ಮೇಕಪ್ ರಿಮೂವ್ ಹಾಕಿಟ್ಟು ಅಪ್ಪ ನಂಗೆ ಉಲು ಹಾಕೊಂಬ ಪಿನ್ನ ಜಸ್ಟ್ ಪೆರಗ್ ನಾನು ಬೇರೆ ವ್ಲಾಗ್ ಹಾಕೊಂಡಿನ್ನೆ ಪೆರಗ್ ಮೇಕಪ್ ಹಾಕಿಕೊಳ್ಳು ನಾನು ಚೆಂದಂಟೆ ಪೆರಗ್ ನೀಟಾಗಿ ಕಾಣಲ್ಲ, ಆರ್ಗ ಹಿಂಗು ಅತ್ತರ್ತಲ್ಲಿ ಪ್ರೆಸೆಂಟೇಬಲ್ ಆಯ್ತು ನಂಗೆ ಕಾಣೋಣ. ಇದುಪೋಲೆ ಕಂಟೆಂಟ್ ಆರ್ಗು ಇಷ್ಟ ಅವಲ್ಲ ನೋಕು. ಸೊ ಹಂಗನೆ ನಂಡೆ ಅವರು ಇದೇ ಆತರ ನಾನು ಔತ್ಲಿಂದ ಮಾತ್ರ ತೆಲ್ ರೆಡಿ ಆಯ್ಟೇ ಇಕ್ಕಡೆ ಸಿನ್ನ ಮೇಕಪ್ ಫುಲ್ ಮೇಕಪ್ ಎಲ್ಲ ಹಾಕಿಟ್ಟಿಕ್ಕಿಲ್ಲ ಹಿಂಗೆ ಮಾತ್ರ ಚೆಲ್ಡೆ ಚೆಲ್ಡಂಗೆ ಹೋಗುತ್ತೆ ಎಲ್ಲ ಇದಾಕೊಂಡು. ಪಿನ್ನ ನೆಕ್ಸ್ಟ್ ಜ್ಯುವೆಲ್ಲರಿ ವ್ಲಾಗಲ್ ಕೊರಿಯಾ ಎಂಗಂತವರು ಮನಸ್ಥಿತಿ ಆಲ್ಮಾರಿ ಇಕ್ಕಡಾರಂಚಂದಂಟೆ ನಕ್ಕು ನಾನು ನಾನು ಆರದು ಪುಟ್ಲೆ ನಾನು ಆರುಗು ಕಮೆಂಟ್ಸ್ ಬಂಡು ಹಂಗ ಎಲ್ಲರಿಗೂ ನಾ ರಿಪ್ಲೈ ಹಾಕಡ. ಸೊ ಹಂಗನೆ ನಾನು ಉಂಡಲ್ಲಿ ನಕ್ ಎಂದ್ರಮ್ಮ ಅವ್ರು ಸೊರ ಎಂತ ಚೆಂದಂಟೆ ಸುಬೈಕ್ അഞ്ച് ಗಂಟೆಗೆ ನೋಕೊಂಬೋದು ನಿಂಗಲೆ ಇದು ஒரு ಫರ್ವೀನ್ ಫರ್ವೀನ್ ಅಮ್ಮಿ ಅಂತ ಅದೊರು I D ಉಂಡಲೆ ನಕ್ಕಿ ಎಪ್ಪೋ ನೋಕಿ ಹಿಂಗೆ ಎಪ್ಪೋ ನೋಕಿ ನೆಗೆಟಿವ್ ಕಮೆಂಟ್ಸ್ ಬಂಡು ಚೊಮ್ಮೆಟ ஒரு ಲಾಂಗ್ ಬ್ಯಾಕ್ ನಂಡೆ ಅವ್ರ ವೀಡಿಯೋಸ್ಗೆ ಜಂಡಲ್ ಮ್ಯಾಡ್ ಕಮೆಂಟ್ ಇಟ್ಟಿಟ್ಟಿಂತು. ಅದು ಗರ್ಲ ಬಾಯ್ ನಕ್ಕೊಂತಿಲ್ಲ ಆಯನ್ ಟೈಮ್ ಸುಳ್ಳು ಹಂಗಲ್ಲ ಅವ್ರ ಮೆಂಟಾಲಿಟಿ ಹೆಂಗನೆ ಚೆಂದಂಟೆ ಹಂಗೆ ಒಡ್ತಾರೆ ಎಂಕರೇಜ್ ಹಾಕಿಡೋದಿಲ್ಲ. ಓ ನಕ್ ಈ ರೋಲ್ಡ್ ಗೋಲ್ಡ್ ಎಲ್ಲ ನೋಕು ಇಷ್ಟಮೇ ಅವ್ರು ಇಷ್ಟ ಇಲ್ಲ ನೋಕಿಡಂದು ನಾನು ನೋಕೊಂಡು. ಸೊ ಗೈಸ್, ಇತ್ತರ್ದು ರೆಕಾರ್ಡ್ ಹಾಕಿನ್ನ ಮುಂಡ್ಯ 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 ಮುಂಡಿಟ್ಟು ಪಿನ್ನೆ ನಾವು ಕೂಡ ರೆಕಾರ್ಡೇ ಆಯ್ಟ್ಲೆ. ಸೊ അങ്ങനെ ಪೆರಗ್ ಮುಂಡೋನು ಎಂದ್ರ ಗೊಂತಂದ ಅದೇ അങ്ങനെ അതിൽ ಕಮೆಂಟ್ ಬಂದಿಟ್ಟಿಂತ ಅದೇ ಎಂದ್ರೆ ಆ ಫರ್ವೀನ್ ಅಮ್ಮಿಡೆ ஒரு ಕಮೆಂಟ್ ಬಂದಿಟ್ಟಿಂತ ಅದ್ರಲ್ಲಿ ಆ ಪರ್ಟಿಕ್ಯುಲರ್ ಜಂಡ್ ಐಡಿಲ್ ನಾಕ ಬಂದಿಟ್ಟಿಂತ ಒಂದು ಶಾಜ್ ಎಂದ್ರಮ್ಮ ಬಂಡು ಅದು ಅದಿಲ್ ಫರ್ವೀನ್ ಅಮ್ಮಿಂಟ್ ನಕ್ ನಕ್ ರೋಲ್ ಗೋಲ್ಡ್ ಎಲ್ಲ ಇಷ್ಟ ಇಲ್ಲ, ನಕ್ ನೋಕು ಇಷ್ಟ ಇಲ್ಲ, ನೋಕು ಇಷ್ಟ ಇಲ್ಲ ಹಿಂಗೆ ನೋಕುಡೆ ಎಂದಿಗೆ ನಾನು ಚೆಲ್ಡಿ ನೋಕು ಇಷ್ಟ ಇಲ್ಲ ನೋಕುಡೆ ಬ್ಯಾಂಡಲ್ಲಿ ಚಿನ್ನಂಟ ಹಿಂಗೆ ಬೆರುದೆಗ ನಂಗ ஒரு ಕೋಣಂಜಿ ಇರಿಯೋ ನಿಮಿಷತೆ ஒரு ವ್ಲಾಗ್ ಹಾಕೋನುಂಟ ಎಂಟ ಹಿಂಗೆ ನಂಗೆ ಅದ್ರ ಪೆರಗತ್ತೆ ಎತ್ರಮೋ ಸ್ಟ್ರಗಲ್ಸ್ ಸಿಗಿರ ಆ ಸ್ಟ್ರಗಲ್ ಎಲ್ಲ ನಂಗೆ ಬೇರೆ ನಂಗೆ ಬೇರೆ ಸ್ಟ್ರಗಲ್ಸು ಮಿಕ್ಕಡ ಅದೆಲ್ಲ ಬಿಚ್ಚುಂಟು ನಂಗೆ ஒரு ವಿಡಿಯೋ ಹಾಕಡಚದ ನೀವು ಖಾಲಿ ஒரு ಜಂಡು ಸೆಕೆಂಡ್ಲು ஒரு ಕಮೆಂಟ್ ಪಾಸ್ ಹಾಕಿ ಬಿಡ್ರ ಅದು ಅದು ಹೆಂಗನ ಪಾಸ್ ಹಾಕಡಾರು ಬೆರುದೆಗೆ ಹೊರ್ತಾಗ ನಂಗೆ ನಿಂಗೆ ಒಂದು ಹರ್ಟ್ ಹಾಕೋ ಬಂಡ್ಲೆ ನಂಗಲ್ಲಿ ವಿಡಿಯೋ ಇಷ್ಟ ನಂಗೆ ಅವ್ರು ನಲ್ಲ ರೀತಿಯಲ್ಲಿ ನಂಗೆ ವಿಡಿಯೋ ಹಾಕ್ಕೊಂಡಿಕ್ಕಡ. ನಂಗಲ್ಲಿ ವಿಡಿಯೋ ನಿಂಗೆ ಇಷ್ಟ ಆಯ್ತು ಹಂಗೆ ಲೈಕ್ ಹಾಕ, ಸಬ್ಸ್ಕ್ರೈಬ್ ಹಾಕ, ನಂಗೆ ಎಂಕರೇಜ್ ಹಾಕ. ಅದು ಬಿಟ್ಟುಟ್ಟು ನಿಂಗೆ ಬೆರುದೇ ಕಮೆಂಟ್ ಇಟ್ಟಂಗೆ ಅದು ஒரு ஒரு நல்ல ஒரு ಮನಸ್ಸುಂಟುಂಟು ಚೆಲ್ಲಿಲ್ಲ ಯಾರು. ಪಿನ್ನ ಪಿನ್ನೊಂದು ಬಂದಿಟ್ಟಿಂತ ಇದೆಂದು ಶಾವ್ ಕಾಟ್ರೆ ನಂಗೆ ಇತ್ತು ಎತ್ತರ ಮಾರಿದ್ರೆ ಅದು ನಿಂಗೋಗ ಬಿಟ್ಟೆ ನಿಂಗಲೆ ನಿಂಗ ಎರ್ತದ ಏರಿಡಾರ ಅಲ್ಲ ಅದು ನಿಂಗೋಗ ಬಿಟ್ಟೆದು. ನಂಡೆ ഒരു ಕಂಟೆಂಟ್ ಕ್ರಿಯೇಟರ್ ಆಯ್ತು ಅದು ನಂಡೆ ഒരു ಸ್ವರ ನಾನು ನಂಡೆ ഒരു ಜ್ಯುವೆಲರ್ಸ್ ಅದು ನಂಡೆ ഒരു ಕಂಟೆಂಟ್. ಆ ಕಂಟೆಂಟ್ ನಕ್ ನಂಗೆ ನಕ್ ನಿಂಗ ಕಾಟದ ഒരു ಸ್ವರ ಆಯ್ಟಿಕ್. ಸೊ ಅದ್ರೆ ನಿಂಗು ನಂಗೆ ಅತ್ತರ ಇದ್ರಲ್ಲಿ ಕಾಟುಂಬುದು ಅದು ಇಷ್ಟ ಅವಲ್ಲ ನಕ್ಕ. ನಿಂಗ ನಿಂಗ ಚೆಲ್ಲ ನಿಂಗಲೆ ಒಪಿನಿಯನ್ ಎಂದ್ರೆ ಚೆಲ್ಲ ನಂಗೆ ಕಮೆಂಟ್ಲು ನಂಗೆ ಆ ಥರ ಆಕ್ಸೆಪ್ಟ್ ಹಾಕ್ಯಲ್ಲ ನಲ್ಲೆ ನಿಂಗೆ ಬೆಳಕಿಂದ ನಂಗೆ ಆಕ್ಸೆಪ್ಟ್ ಹಾಕ್ಯೊಳ್ಡ ನಾ ಒರುವೇಳೆ ನಂಗಲೆ ವೀಡಿಯೋಸ್ ಲಾವಟ್ ನಂಗೆ ಎಂದ ಬೆಳಕಿಂದೆಂಗುಂ ನಂಗೆ ಆಕ್ಸೆಪ್ಟ್ ಹಾಕ್ಯೊಳ್ಡ അങ്ങനെ ಅದ್ದ ಚೀ ಚೀ അങ്ങനെ ಆ ಪರ್ವೀನ್ ಅಮ್ಮಿಂಟುಂಡಲ್ಲಿ ಅದಿಲ್ ಬ್ಯಾಂಕ್ ನಕ್ ಓಲ್ಡರ್ ನಕ್ ಬಂದಿಟ್ಟಿಂತ ನಾನು ಅಪ್ಪ ಮುಂಡಿಟ್ಲಂತ ಛೇ ಛೇ ಅಂತ ಹಾಕ್ಯಂಟು ಅವ್ರು ಕಮೆಂಟ್ ಇಂತ ನಾ ಅದ್ರಲ್ಲಿ ಮುಂಡಿಟ್ಲಂತ. ಸೊ ಇದಿಲ್ ನಾನು ರಿಪ್ಲೈ ಕೊಡ್ಕೊನುಂಟೆ ಚಿನ್ನ ಅವಡ ನಾ ಕೊಡ್ತಿಟ್ಲಂತ ಇವುಡೆ ನಾಕು ಕೊಡ್ಕೊನುಂಟೆ ಇಂತ ಆ ಇದು ಪರ್ಟಿಕ್ಯುಲರ್ ಕಮೆಂಟ್ಗೆ ನಾನು ವೀಡಿಯೋ ಹಾಕಿಟ್ಟೆ ನಾನು ಚೆಲ್ಲುಂಟಿಂತ. ಸೊ ಹಂಗನೆ ಇಷ್ಟ ಇಂದಂಗೆ ನೋಕ ಇಲ್ಲಂಟ ಹಿಂಗೆ ಇಷ್ಟ ಇಂದಂಗೆ ಲೈಕ್ ಹಾಕ ಇಲ್ಲ ಡಿಸ್ಲೈಕ್ ಬಟನ್ ಉಂಡಲ್ಲ ಅವಡ ಡಿಸ್ಲೈಕ್ ಹಾಕಿ ಪೋ. ಅದು ಬಿಟ್ಟುಟ್ಟು ನಿಂಗ ஒரு ಮನುಷ್ಯರ್ ಇನ್ಸಲ್ಟ್ ಹಾಕಿ ಎಂಕೆ ಮುಂದೆ ಉಂಟ ಹಿಂಗೆ ಅದ್ರಲ್ಲಿ ನಿಂಗೆ ಎಂದ್ರೆ ಕಿಟ್ರೆ ನಂಗೆ ಗೊತ್ತಿಲ್ಲ. ಅಲ್ಲ ನಂಗ ಆರ ನಿಂಗ ಆರ ನಂಗೆ ಅವ್ರ ಕಂಟೆಂಟ್ ಕ್ರಿಯೇಟ್ ಹಾಕಡೆ ಅದ್ರಲ್ಲಿ ನಿಂಗೆ ಎಂದ್ರೆ ಅವ್ರ ಲಾಸ್ ನಂಗೆ ಗೊತ್ತಿಲ್ಲ. ಸೊ ಹಂಗನೆ ಬಿರುದೇಗಮ್ ಇದಾಕಂಡ ಜಂಡ ಅಲ್ದು ಜಂಡ್ ಐಡಿಗೆ ನಾ ಪರ್ಟಿಕ್ಯುಲರ್ ಹೆಚ್ಚೊಂದುಂಟ್ಲೆ ಒಂದು ಪರ್ವೀನ್ ಅಮ್ಮಿ ಒಂದು ಶಾಜ್ ಇಂದ್ರ ಅದೊರು ಐಡಿ ನಂಗೆ ಮರ್ಲತ್ತು ಸ್ಕ್ರೀನ್ ಶಾಟ್ ಮೆಡ್ತು ಬಿಚ್ಚೊಂಡುಟ್ಲ ನಾನು. ಸೊ ಹಂಗನೆ ಇಷ್ಟ ಹಿಂಗೆ ನೋಕೋರು ಇಲ್ಲ ಟೈಮ್ ಬೇಡ ಸ್ಕಿಪ್ ಹಾಕ್ಯಂ ಪೋರು. ಓಕೆ ಪೆರಗ ನಿಂಗೆಲ್ಲ ಐಡಿಲ್ ನಾಕ್ ಅದೇ ಕಮೆಂಟ್ ಬಂದಂಟ ನಾನು ಸ್ಕ್ರೀನ್ ಶಾಟ್ എടുത്തിട്ട് ನನ್ನ ವಿಡಿಯೋ ನಾನು ಮೆನ್ಷನ್ ಮಾತ್ರ. ಇಪ್ಪ ಸಂಡೇ ವ್ಲಾಗ್ ಇಂಡ ರಿಲಾಗೆಲ್ಲ ಸ್ಕೂಲ್ಗೆಲ್ಲ ರಜೆ ಉಂಡು ಲೀವ್ ಉಂಡು അങ്ങനെ ಇದು ಸಂಡೇ ವ್ಲಾಗ್. ಸೊ ಗೈಸ್ ಆಯ್ತು ನೀನು ನಾನು ಪಿನ್ನ ಕಿಟ್ರೆ ಇತ್ತರ ಚೊಲ್ಲೋಗಿಂತ ನಾಕ್ ಪಿನ್ನ ಕಿಟ್ರೆ ಏನಿ ನಾನು ತೆಲ ಸೊರೆಲ್ಲ ಉಂಡು അങ്ങനെ ತೆಲ ಪಿನ್ನ ಕಿಟ್ರೆ. ಓಕೆ ಕರೆಂಟ್ ಅವನು ಎಂಚೆಲ್ ಪಿನ್ನ ಬಂಡಿ ಕರೆಂಟ್ ಕರೆಂಟ್ ರೌಂಡ್ ಕಿಟ್ಟುಂಡು ಅಂಡೆ ಕೈಕ್ ನೋಕೊರು ಇತ್ತು ಇತ್ತನಾತ್ ಇಪ್ಪ ಶೂಟ್ ಹಾಕಿಂದ ನೋಕೊರು ಹಿಂಗೆಲ್ಲ ಬಿಚ್ಚಿರೆ ಮಿಕ್ಸಿರೋ ಇದೆಲ್ಲ ಎಡ್ತಿಟ್ಟು ಇಪ್ಪ ಮಾಸುಡ ಬಂದ ಲೋಟನ ಹಾಕೊಂಡುಂಟು ಅಂಗನೆ ಇದ್ರೆಲ್ಲ ಎಡ್ತೊಳ್ಳೆ ಬೇಗ ಬೇಗ ಇಲ್ಲ ಎಂಕಿನೋಡ ಕೈ ಮುರಿದು ಎಲ್ಲ ಬಿಚ್ಚೋ ಇಲ್ಲ ಬೇಗ ಬೇಗ ಎಡ್ಕಡೆ ಅಂಟು ನೋಕೊರು ಕಂಡಲ್ಲಿ ಇದು ಎರ್ತು ಬೇಕೋ ಗೊತ್ತಿಲ್ಲ ಹಿಂಗಂತದೇ ಅವಸ್ಥೆ. ಅಂಗನೆ ಇಟ್ಟು ಬೇಗ ಬೇಗ ಎಡ್ಕೊಂಡು ಇದೆಲ್ಲ. ಪಿನ್ನ ಇದು ನೋಕೊರು ಇದು ನಾನು ವೀಡಿಯೋಲಿ ಕಾಕೋ ಕಾಟೋಗ ಮಣ್ಣೆ ವ್ಯಾರಂಟಿ ಕಾರ್ಡ್ ಎಲ್ಲ ಬಂಡಿದ್ಲು ಗ್ಯಾರಂಟಿ ಕಾರ್ಡ್ ಪಿನ್ನ ಇನ್ಸ್ಟ್ರಕ್ಷನ್ಸ್ ಎಲ್ಲ ಬಂಡು. ಸೊ ಹಂಗನೆ ಇದೆಲ್ಲ ಎರ್ತು ಬೇಕಿಡ ಒರ್ಕ ಬೇಗ. ಇಪ್ಪ ಸಮ ಪರ ಬಿಚ್ಚಿ ಬಿಟ್ಟೆ ಚಿನ್ನಂಟ ಕರೆಕ್ಟಾಗಿ ಬೇಕಿಡ ನಾನು ಮಾಸು ಚಿನ್ನ ಅವಂಡೆ ವರಕ್ಕೆ ಆಡ್ತಿಗೆ ಕರೆಂಟ್ ಪೋಯ್ತು അങ്ങനെ ಇಟ್ಟು ನಕ್ಕು ಎಂದ್ರ ಹಾಕೊಂಡುಂಟು ಕರೆಂಟ್ ಅದು ಎಪ್ಪು അങ്ങനെ ಅವಂಡೆ ವರಕ್ಕೆ ಆಡ್ತಿಗೆ ಕರೆಂಟ್ ಪೋಂಟು. ಸೊ അങ്ങനെ ಅವನು ಎಂಚುಂಟಾಯ್ತಾ ಮಳೆ ಬಂದುಂಟುಂಡು. പിന്നെ ನಕ್ಕದೆಲ್ಲ ಸ್ಟಿಚ್ ಹಾಕೋ ಇಂತ ಚೆನ್ನಂಗೆ ಪುದಿಯ ಡ್ರೆಸ್ ಎಲ್ಲ ಕೊಳನೆದು ನಾನು ಆಲ್ಟ್ರೇಷನ್ ಹಾಕಿ വെച്ചിಟ್ಲಂತ. ಸೊ അങ്ങനെ ಕೊರಿಯ ಡ್ರೆಸ್ ಎಲ್ಲ ಸ್ಟಿಚ್ ಹಾಕೋ ಇಂತ. പിന്നെ ಕೊರಿಯ ಸ್ಟಿಚ್ ಬಿಟ್ಟದುಂಟೆಲ್ಲ ಆಲ್ಟ್ರೇಷನ್ಗೆಲ್ಲ ಇಂತ. ಅದರೆಲ್ಲ ಕೊರಿಯ ಸ್ಟಿಚ್ ಆಗಿ ಬಿಟ್ಟೆ. ಎಪ್ಪೋಲು ಮಿಷಿನ್ಲು ದೈಕೋಗ ಆವುಲ್ಲೆ. അങ്ങനെ ഒരു നാൾ ದಿಚ್ಚಂಡು ಎಲ್ಲ ಇನ್ನದೆಲ್ಲ ಮೊರ್ಕಲೆ ಆಲ್ಟ್ರೇಷನ್ ಹಾಕಿಟ್ಟೆಲ್ಲ ಬೈಕಿಡೆ. ನಾನು ಔತ್ಲೆ ஒரு ಮಿಷಿನ್ ಬಿಚ್ಚೊಂಡ್ರೆ ಚೆಂದಂಗೆ ನಂಗಲ್ದ ಆಲ್ಟ್ರೇಷನ್ ಅದು ಇದೆಲ್ಲ ಇನ್ನೆಂಟ ಹೆಂಗೆ ಹಾಕಿಯೆಲ್ಲ ಆವಡ ಚೆಂದಿಟ್ಟು ಕಟಿಂಗ್ ಪಡ್ಸಿರ ನಾನು. ಮಾತ್ರ ನಾ ಇಪ್ಪ ಅದು ಕಂಟಿನ್ಯೂ ಹಾಕಿಲ್ಲ. ನಕ್ಕ ಈ ಡೆಲಿವರಿ ಎಲ್ಲ ಆಯ್ಲ್ ಪಿನ್ನೆ ಹತ್ತರ ஒரு ಮಿಷಿನ್ಲ ದೇಕ ಆವುಲ್ಲ ಮುದು ಬಲಿ ಎಲ್ಲ ಇಕ್ಕಡೆ ನಿಂಗೆ ಒಂತಿಕ್ಕಡೆ. ಸೊ അങ്ങനെ ನಾನು ಖಾಲಿ ಇങ്ങനെ ಆಲ್ಟ್ರೇಷನ್ ಇನ್ನದೆಲ್ಲ ಮಾತ್ರ ನಾನು ಸ್ಟಿಚ್ ಹಾಕಿಟ್ಟೆಲ್ಲ ಬೈಕಿಡೆ. പിന്നെ ಇದು ಸೆಕೆಂಡ್ ಡೇ ವ್ಲಾಗ್. ನಾನು ಟೂ ಡೇಸ್ ಇಲ್ಲ ತ್ರೀ ಡೇಸ್ ವ್ಲಾಗ್ ಇದ್ರಲ್ಲಿ ಒಟ್ಟಿಗೆ ಹಾಕಿಟ್ಟಿಟ್ರೆ ಚೆನ್ನಂಗೆ ಎಲ್ಲ ತೆಲ್ ತೆಲ್ ಕ್ಲಿಪ್ ಇಡ್ತೊನ್ರಿ. ಸೊ അങ്ങനെ പിന്നെ ನಾനും ನನ್ನ ಸಿಸ್ಟರ್ ചെറിയ ಕಾನ್ಸರ್ವೇಷನ್ ಕೇಕ್. ಹೇ ಗೈಸ್, ಇಪ್ಪ ನಂಗೆ ಚಿಕನ್ ಕರಿ ಚಿಕನ್ ಕರಿ ಹಾಕೋ ಬಂದ್ರ ನಂಡೆ ಸಿಸ್ಟರುಡೆ ಕೊತ್ತಂಬರಿ ಸೊಪ್ಪು ಮುಡ್ಸಿ ಓಲಾಲು. ಇದು ಒಂದೇ ಬಂಡೆ ಕೊತ್ತಂಬರಿ ಸೊಪ್ಪು ಮುರಿಕ್ರದು ಅವಳಿಗೂ ಬೇರೆಂದು ಬಂಡ್ಲೆ.
ಕ್ಲೀನ್ ಹಾಕಿ ಹತ್ತಿರಲ್ಲ ಬಂದೇ.
ಚಿಕನ್ ಕಲ್ಕಿ ಬಿಚ್ಚಿರು. ಇಪ್ಪ ಕರೆಂಟ್ ಇಲ್ಲ ಅಂದ್ರೆ ಗೈಸ್ ನೋಕೋರ್ ನಂಡೆ ಎಲ್ಲವಲು ಟೊಮೆಟೊ. ನಾನಿಪ್ಪ ಚಿಕನ್ ಎಂದ್ರ ಕೂಡ ಎಂದ್ರ ಚಿಕನ್ ಪುಳಿ ಮಿಂಚಿ ಹಾಕಿ ಉಳ್ಳೆ അങ്ങനെ ಇಟ್ಟು ഇവിടെ ಟೊಮೆಟೊ പിന്നെ ಆನಿಯನ್ ಇದೆಲ್ಲ ಕಟ್ಟಾಕಿ ಬಿಚ್ಚಿರಾಲು.
ಫ್ರೈ.
ಅದು ಕಟ್ಟಾಕಡೆ ಸೊರದು നല്ല ಹಾಕಡಲ್ಲ. പിന്നെ ಚಿಕನ್ ಕ್ಲೀನಾಗಿ ಬಿಚ್ಚಿರಾಲು. ಇದ್ರೆ ನಾನು ರೆಡಿ ಹಾಕಿಟ್ಟು ಪಿನ್ನಕಿಟ್ರ ನಾನು.
ಚಿಕನ್ ಫ್ರೈ ಮಾಕಡೆ ನಾನು.
ಓಕೆ, ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ ಗೈಸ್. അങ്ങനെ
അങ്ങനെ കുത്തിയോಲ್ಲ.
ಕುತ್ತಿಯುಲ್ಲ.
ಕುತ್ತು.
ഒരു ಚಿಕನ್ ಕರಿ ಹಾಕೋ ಮೂನಾಲಿಲ್ಲ ನಂಗೆ.
അതങ്ങനെ ചിരിച്ചോണ്ട് വളക്കറിഞ്ഞുണ്ടാക്കിയ വേഗം ഓടും.